ರಕ್ಷಿಸ್ತಾನ ಈಗ ಸಾರಿ ನಾ ಹೊಸ್ದಾಗಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಅನಿಮುನಿಗೋಗಿದ್ರೆ ಅಲ್ಲಿಲ್ವಿಯಾ ಅನಿಮುನಿಗೋದಂತ ಸಮಯದಲ್ಲಿ ಏನಾಯ್ತಂತಂದ್ರೆ ಅವಾಗ ಆ ಹೆಂಡತಿ ಹೇಳ್ತಾ ಇದ್ದ ನೋಡ್ರಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಈ ಪ್ರಾಣಿಗಳು ಪಕ್ಷಿಗಳು ಎಷ್ಟು ಚೆನ್ನಾಗಿದಾವೆ ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಹೇಳ್ತಾ ಅದಾನಂತ ನನಗೆ ಯಾವ್ದು ಚೆನ್ನಾಗಿ ಕಾಣ್ತಾ ಇಲ್ಲ ನೀನ್ ಮಾತ್ರ ಚೆನ್ನಾಗಿ ಕಾಣ್ತಾ ಇಲ್ಲ ಅಲ್ಲಿಲ್ಗ್ಯಾ ಯಾಕಂದ್ರೆ ಪ್ರೀತಿ ಅನ್ನೋದು ಬಹಳ ಇದೆ ಯಾರಿಗೆ ಆ ಯಜಮಾನನಿಗೆ ಯಾವಾಗ ಅಯ್ಯಪ್ಪ ಹಂಗೆ ಹೇಳ್ತಾ ತಾಯಿ ತೋರಿಸ್ತಾ ಇದೆ ನೋಡ್ರಿ ಅಲ್ಲಿ ಸಮುದ್ರದಿಂದ ಜಲಪಾತದಿಂದ ನೀರ್ ಯಾವ ರೀತಿಯಾಗಿ ಬರ್ತಾ ಇದೆ ಅಲ್ಲಿ ನೋಡ್ರಿ ಸಮುದ್ರ ಯಾವ ರೀತಿಯಾಗಿದೆ ಮೀನುಗಳು ಡಾಲ್ಫಿನ್ಗಳು ದೊಡ್ಡ ತಿಮಿಂಗಲುಗಳು ಎಷ್ಟು ನವಿಲು ಪಕ್ಷಿ ಎಲ್ಲರ ಬಗ್ಗೆ ವರ್ಣನೆ ಮಾಡಿದ್ರೆ ಈಕೆ ವರ್ಣನೆ ಮಾಡ್ತಾ ಇದ್ದಾಳೆ ಆತ ಹೇಳ್ತಾ ಯಾವ ಚಂದ ಕಾಣದ ಇನ್ನ ಬಿಟ್ಟು ಯಾರು ಕೂಡ ಚಂದನೇ ಕಾಣಬರ್ತಾನೆ ಅವಾಗ ಸಡನ್ ಆಗಿ ಅವ್ರ ಕಾಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎದುರಿಗೆ ದೊಡ್ಡನಾಗಿರ್ತಕ್ಕಂಥ ಕರಡಿ ಬರ್ತಾ ಇದೆ ಏನ್ ಬರ್ತಾ ಇದೆ ಕರಡಿ ಬರ್ತಾ ಇದೆ ಸಡನ್ ಆಗಿ ಈ ಅಪ್ಪ ಆ ಅಮ್ಮನ ಅಲ್ಲೇ ಬಿಟ್ಟು ಓದ್ ಗಿಡ ಏರ್ಬಿಟ್ಟು ಕಲಿಕೆ ಗಿಡ ಏರಿಬಿಟ್ಟ ಗಿಡ ಏರಿದ್ಮೇಲೆ ಅಲ್ಲಿ ಏನಾಯ್ತು ಅಂತಂದ್ರೆ ಈಗ ಗೊತ್ತಿತ್ತು ತಂದೆ ತಾಯಿ ಹೇಳಿದ್ದು ಏನಾದ್ರು ಪ್ರಾಣಿಗಳು ಸಾಯಿಸಂತ ಪ್ರಾಣಿಗಳು ಬಂದ್ರೆ ಸಪ್ತ ರೀತಿಯಲ್ಲಿ ಆಕ್ಟಿಂಗ್ ಮಾಡಿಬಿಟ್ರಾವ್ ಏನ್ ಮಾಡ್ತಾವ್ ನಮ್ಮನ್ನ ಮುಟ್ಟೋದಿಲ್ಲ ಅಂತ ಸಡನ್ ಆಗಿ ಉದ್ದಕ್ಕೆ ಮಲ್ಕೊಂಬುದು ಉದ್ದಕ್ಕೆ ಮಲ್ಕೊಂಡ್ಬಿಟ್ರು ಮಲ್ಕೊಂಡಾದ್ಮೇಲೆ ಅವಾಗ ಕರಡಿ ಬಂತು ಆಕೆಲ್ಲ ನೋಡಿತು ನೋಡಿ ಮುಸಿ ಮುಸಿ ನೋಡಿ ಆ ಕರಡಿ ಏನು ಮಾಡ್ಬಿಡ್ತು ಹೋಗ್ಬಿಡ್ತು ಅವಾಗ ಸ್ವಲ್ಪ ಆದ್ಮೇಲೆ ಪೌರುಷದಿಂದ ಕೆಳಗಡೆ ಇಳಿದು ಬರ್ತಾ ಇಲ್ಲ ಬಂದು ಅವಾಗ ಎದ್ದು ಎತ್ತು ಮೇಲೆ ಕರಡಿ ಏನು ಹೇಳ್ತಲ್ಲ ನಿಮಗೆ ಅಂತ ಕೇಳ್ತಾರೆ ಕೇಳಿ ಏನ್ ಹೇಳ್ತಲ್ಲ ಕರಡಿ ಅಂತ ಕೇಳ್ತದೆ ನಿಮ್ಮಂತಾರ ನಮ್ ನಮ್ಮ ಹೇಳ್ತಾರೆ ಅಂತ ಹೇಳಿ ಫ್ರೆಂಡ್ಸ್ಗಳ ಅರ್ಥ ಆಗ್ತಾ ಇದ್ರೆ ಪ್ರೀತಿ ಎಂದ ಪ್ರೀತಿ ಇದು ಮೇಲ್ಮೇಲೆ ಮೇಲೆ ಪ್ರೀತಿ ಅಲಲ್ವಿಯಾ ಫ್ರೆಂಡ್ಸ್ ಇಲ್ಲಿ ನಾವು ನೋಡ್ತಾ ಇದ್ದೆ ಪುರುಷನ ತನ್ನ ಹೆಂಡತಿಯನ್ನ ಪ್ರೀತಿಸಬೇಕು ಭಕ್ತ ನಿಷ್ಯದಲ್ಲಿ ಸಂರಕ್ಷಿಸುವಂತ ಭಾರವಾದತೆ ಯಾರಿಗಿದೆ ದೇವರು